Welcome back Hema Sumanth vlog. ಇದು ಮಿನಿ ಲಾಗ್ ಆಗಿರುತ್ತೆ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ಸ್ವಲ್ಪ ಆಚೆ ಹೋಗಬೇಕಿತ್ತು, ಹಂಗಾಗಿ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ನಾನು ಅಡುಗೆ ಮನೆಗೆ ಬಂದ ತಕ್ಷಣ ಕಾಫಿ ಇಡೋಕ್ಕೆ ನಮ್ಮ ಯಜಮಾನಪ್ಪ ನೈಟ್ ಮಾಡಿದ್ದು ಸ್ವಲ್ಪ ಬೋಂಡ ಆಯಿತು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರ ಜೊತೆಗೆ ನಾನು ತಿಂತಾಯಿದ್ದೆ. ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು ಬೆಳಗ್ಗೆಯಿಂದನೇ. ಹಾಗೆಯೇ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಹಾಗಾಗಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು ಬೆಳಿಗ್ಗೆಯಿಂದನೇ. ಸ್ವಲ್ಪ ಅವ್ರಿಗೆಲ್ಲ ಕಾಫಿ ಕಾಯಿಸ್ಕೊಟ್ಬಿಟ್ಟು ಸ್ವಲ್ಪ ನಾಷ್ಟ ಮಾಡಿಬಿಟ್ರೆ ಹೋಗೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಯಾಕಪ್ಪ ಸ್ವಲ್ಪ ಅಂದರೆ ರಾತ್ರಿ ನಾನು ಏನಪ್ಪ ಬೋಂಡ ಮಾಡಿದ್ದೆ, ಎಣ್ಣೆನೂ ಕೂಡ ಎತ್ತಿಟ್ಟಿರಲಿಲ್ಲ. ಹಂಗಾಗೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ ಎಲ್ಲನೂ. ಕ್ಲೀನ್ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಿಬಿಡೋಣ, ಹೊರಡೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ದೇವ್ರ ಪೂಜೆ ಮಾಡಿ ದೇವ್ರ ಕ್ಲೀನ್ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಹಂಗೇ ದೇವ್ರ ಮನೆ ಮುಂದೆ ಎಲ್ಲ ಹೊಸ್ಲಿಗೆಲ್ಲ ಇಟ್ಬಿಟ್ಟು ಬೇಗ ಪೂಜೆ ಮಾಡಿಬಿಟ್ರೆ ಹೋಗೋಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿದ್ದೆ. ಸುಮಂತ್ ಅವ್ರು ಕೂಡ ಸ್ವಲ್ಪ ರೇಷ್ಮೆದೇನೋ ಸ್ವಲ್ಪ ಮೀಟಿಂಗ್ ಇತ್ತು ಅಂದ್ಬಿಟ್ಟು ಆಚೆ ಹೋಗಿದ್ರು. ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ ಅವ್ರು ಬರಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರು ಬರೋಷ್ಟರಲ್ಲೆಲ್ಲ ಕ್ಲೀನ್ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ದೇವ್ರ ಮನೆಯಲ್ಲೇ ರೆಡಿ ಮಾಡ್ತಾಯಿದ್ದೆ ನಾನು. ಅಮ್ಮ ಕೂಡ ಏನೋ ಪಾಪು ಕರ್ಕೊಂಡು ಹೆಲ್ಪ್ ಮಾಡ್ತಾಯಿದ್ರು. ಯಾಕಪ್ಪ ಅಂದರೆ ಅವ್ನು ಹುಡುಗ ಬಿಡಲ್ವಲ್ಲ, ದೇವ್ರ ಮನೆ ಮನೆಯೆಲ್ಲ ಅರ್ಶಿನ ಕುಂಕುಮ ಎಲ್ಲ ಚೆಲ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಅಮ್ಮ ಅವ್ನು ಎತ್ಕೊಂಡೇ ಇದ್ದರು ಆಚೆಗೇನೆ, ಒಳಗಡೆ ಏನು ಕರ್ಕೊಬಂದಿರಲಿಲ್ಲ. ಹಾಗೆಯೇ ರೇಷನ್ ಕಾರ್ಡ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹೋಗಿ ಎಲ್ಲರೂ. ಈ ಲಾಗ್ ಬಂದು ನಂದು ಭಾನುವಾರದನ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾನುವಾರ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಅದು ಹಳೆ ವಿಡಿಯೋದು ಸ್ವಲ್ಪ ಏನೇ ಎಡಿಟಿಂಗ್ ಸ್ವಲ್ಪ ತಪ್ಪಾಗಿತ್ತು ಅಂತ ಅಂದ್ಬಿಟ್ಟು ಮತ್ತೆ ಹಾಕಿದ್ನಲ್ಲ, ಹಾಗಾಗಿ ಇದು ಭಾನುವಾರಲಾಗಿತ್ತು. ಭಾನುವಾರದನ್ನ ನಾನು ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ನಾನು ವಾರ್ಗೀತಿ ಮಗಂದೇನೋ ಕಾರ್ಯ ಮಾಡ್ತಾಯಿದ್ದಾಳೆ ಅಂತ ಅಂದ್ಬಿಟ್ಟು ಹೇಳಿದರು. ಹಂಗಾಗಿ ಅಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಇಷ್ಟೊಂದು ಬೇಗನೆ ಎಲ್ಲ ರೆಡಿ ಮಾಡ್ತಾ ಇರೋದು ನಾನು. ಹಂಗೂ ಮಳೆ ಕೂಡ ಇಟ್ಕೋತು, ಸ್ವಲ್ಪ ಜಾಸ್ತಿನೇ ಮಳೆ ಬಂತು.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಸಿಂಪಲಾಗೆ ರೆಡಿ ಆದೆ. ಯಾಕಪ್ಪ ಅಂದರೆ ಮಳೆ ಇರೋದು ಕಾರಣ ಸುಮ್ಮನೆ ಸೀರೆ ಎಲ್ಲ ಡ್ರೈ ಕ್ಲೀನ್ ಕೊಡಬೇಕಾಗತ್ತೆ, ಕ್ಲೀನ್ ಆಗಲ್ಲ ಅದು ಬೇಗ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಚೆನ್ನಾಗಿ ಕಾಣುವಂಗೆ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಹಂಗಾಗಿ ಸಿಂಪಲಾಗಿ ರೆಡಿಯಾಗಿ ಹೊರಟೆ. ಪಾಪು ಕೂಡ ರೆಡಿಯಾಗಿದ್ದಾರೆ. ಇನ್ನು ನನ್ನ ಮಕ್ಕಳಿಬ್ಬರು ಕಾರಿಗೆ ಬಂದ ತಕ್ಷಣ ಏನು ಮಾಡ್ತಾರೆ ಬಿಡ್ತಾರೋ, ಅವರಪ್ಪ ಸಾಂಗ್ ಹಾಕಿದ ತಕ್ಷಣ ಫಸ್ಟ್ ಮಾಡೋದೇ ಡ್ಯಾನ್ಸ್ ಅವರು. ಹಂಗಾಗಿ ಹಿಂದೆ ಸೀಟ್ಗೆ ಹೋಗ್ಬಿಟ್ಟಿದ್ದಾರೆ ಅವ್ರು ಡ್ಯಾನ್ಸ್ ಆಡೋಕ್ಕೆ ಅಂತಲೇ ಅಂದ್ಬಿಟ್ಟು. ನಮ್ಮಮ್ಮ ಅವರಿಬ್ಬರೂ ನೋಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ ಡ್ಯಾನ್ಸ್ ಆಡ್ತಾ ಇರೋದು ನೋಡ್ಬಿಟ್ಟು. ನನ್ನ ವೀಡಿಯೋ ಮಾಡು ಅಂತಾರೆ, ವೀಡಿಯೋ ಮಾಡೋ ಟೈಮಿಗೆ ಕರೆಕ್ಟಾಗಿ ಇಬ್ಬರೂ ಸುಮ್ಮನೆ ಆಗೋಗ್ತಾರೆ. ಈ ಥರ ಮಾಡ್ತಾರೆ ನನ್ನ ಮಕ್ಕಳು. ಹಾಗಾಗಿ ನಾವು ಬಂದಿದ್ದು ಎಲ್ಲಿಗಪ್ಪ ಅಂದರೆ ಕೆರಗೋಡು ಹತ್ರ ದೈತದಮ್ಮ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ ನಾವು. ಇಲ್ಲಿ ನಾನು ವಾರ್ಗಿತಿ ಹೇಳಿದ್ನಲ್ಲ, ಹಾಗಾಗಿ ಕಾರ್ಯ ಮಾಡ್ತಿದ್ರು ಅಂತ ಅಂದ್ಬಿಟ್ಟು. ಇದೇ ಅಮ್ಮ ನಾವು ಇಷ್ಟ ಐದು ವರ್ಷ ಆದರೂ ಕೂಡ ನಾವು ಬಂದಿರಲಿಲ್ಲ ನಾನು ಇಲ್ಲಿ ಒಂದ್ಸಲೇನು. ಇಲ್ಲಿ ಏನೋ ಅವಳು ಪಾಪು ಗಂಡು ಪಾಪು ಆದ್ರೆ ಹರ್ಸ್ಕೊಂಡಿದ್ಲಂತೆ, ಗಂಡು ಪಾಪು ಆದ್ಮೇಲೆ ಮಾಡ್ತೀನಿ ಅಂತ ಹಂಗಾಗಿ ಬಂದು ಮಾಡಿದ್ದಾಳೆ. ನಾನ್ ವೆಜ್ಜಲ್ಲಿ ಸ್ಪೆಷಲು.
ನಾನ್ ವೆಜ್ ಅಲ್ಲೇ ನಿಂತಿದ್ದಾಳೆ ನೋಡಿ ನಾನು ವಾರ್ಗಿತಿ. ಮಗಳು ಊಟ ತಿಂತಾಯಿಲ್ಲ ಅಂದ್ಬಿಟ್ಟು ಊಟ ತಿನ್ನೋಕೆ ಹೇಳ್ತಾ ಇದ್ದಾಳೆ ಅವಳು. ಹಂಗಾಗಿ ಇಲ್ಲಿ ಊಟಕ್ಕೆ ಬಂದಿದ್ವಿ ನಾವು. ಭರ್ಜರಿ ಭೋಜನ ಮಾತ್ರ ಚೆನ್ನಾಗಿ ಮಾಡಿದರು ಅಡುಗೆನ. ಮಳೆ ಇದ್ದದ್ರಿಂದ ಸ್ವಲ್ಪ ಜನನೂ ಕೂಡ ಸರಿಯಾಗಿ ಸೇರೋಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೊತಾಯಿದ್ರು ಅವರೂ. ಇನ್ನು ಎಲ್ಲರನ್ನೂ ಮಾತಾಡಿಸ್ಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿ ಎಲ್ಲರನ್ನೂ ಒಂದು ರೌಂಡು ಮೀಟ್ ಮಾಡ್ದಂಗೆ ಆಯಿತು ಹೊರಗಡೆ ಬಂದಾಗ. ಆದರೆ ನನ್ನ ಮಕ್ಕಳು ಸಹವಾಸ ಸರಿಯಾಗಿ ಊಟ ತಿನ್ನೋಕ್ಕೆ ಬಿಡಲ್ಲ ನಮ್ಮನ್ನ, ಅದೊಂದೇ ಬೇಜಾರು, ಇನ್ನೇನು ಇಲ್ಲ. ಬರ್ತಾಯಿದ್ದಾಳೆ ನೋಡಿ ಕಬಾಬ್ ತಿನ್ಕೊಂಡು ರಾಣಿ. ಆ ಥರ ನನ್ನ ಮಕ್ಳು ಕಟ್ಕೊಂಡು ಊಟ ಅಂತ ತಿನ್ನೋಕ್ಕಾಗಲ್ಲ, ಏನೂ ತಿನ್ನೋಕ್ಕೆ ಬಿಡಲ್ಲ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಮಕ್ಳು ಕರ್ಕೊಂಡಂತೂ ಊಟಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ ಫಸ್ಟು. ಇಲ್ಲಾಂದರೆ ಯಾರಿಗಾರ ಕೊಟ್ಬಿಟ್ಟು ನೀವು ಊಟ ಮಾಡಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ನೀವು ಹೊಸ್ಕೊಂಡಿರ್ಬೇಕು, ಅವರು ಹೊಸ್ಕೊಂಡಿರೋಂಗೆ ಮಾಡ್ತಾರೆ. ಊಟ ತಿನ್ಕೊಂಡು ನಾವು ಹೊರಟ್ವಿ. ಮಳೆ ಇದ್ದದ ಕಾರಣ ಮಳೆಯೇ ಬರಬೇಕಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಆಲೆ ಸುಮಂತವ್ರ ಕಾರಲ್ಲಿದ್ದರು. ಊಟ ಭರ್ಜರಿ ಆಗಿತ್ತಲ್ಲ, ಸೂಪರಾಗಿತ್ತು. ತಿನ್ಕೊಂಡು ಬಂದ್ವಿ ನಾವು ಮನೆಗೆ. ಅಲ್ಲೊಂದು ಸಾವಿನ ಸುದ್ದಿ ಬಂದಿತ್ತು, ಹಂಗಾಗಿ ಅಲ್ಲಿ ಸಾವಿಗೆ ಹೋಗಿದ್ದು ಬರಬೇಕಿತ್ತು ಅಂತ ಅಮ್ಮ ಅಂತಿದ್ರು. ಹಂಗಾಗಿ ಮುಖ ನೋಡ್ಕೊಬರ್ತೀನಿ ಅಂತ ಅಂತಿದ್ರು. ಹಂಗಾಗಿ ಬೇಗ ಹೊರಟ್ವಿ ನಾವು. ಇನ್ನು ನನ್ನ ಮಕ್ಕಳು ಕೂಡ ಹಿಂದೆನೇ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಅವ್ರು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಲಿ ಡ್ಯಾನ್ಸ್ ಮಾಡಲಿ ಅಂದ್ಬಿಟ್ಟು ಅವರಪ್ಪ ಸಾಂಗ್ ಹಾಕೊಂಡು ಸುಮ್ಮನೆ ಬರ್ತಾಯಿದ್ರು. ಅಂದರೆ ಅಲ್ಲಿ ಮಳೆ ಇದ್ದ ಕಾರಣ ಪಾಪಚ್ಚಿ ಅವ್ರು ಮಣ್ಣು ಮಾಡೋಕ್ಕೂ ಸ್ವಲ್ಪ ರಿಸ್ಕೇ ಆಯಿತು. ಹಂಗಾಗಿ ನಮಗೂ ಬೇಗ ಹೊರಡ್ಬೇಕಾಯ್ತು, ಇಲ್ಲಾಂದರೆ ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದಿತ್ತು. ಹಂಗಾಗಿ ಅವ್ರನ್ನೇ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲ ಹೊರಟ್ವಿ. ನನ್ನ ಮಕ್ಕಳು ನೋಡಿ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ. ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮಿಸ್ ಮಾಡಬೇಡಿ. ಮೊದಲಿಗಿಂತ ಈಗ ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ನಿಮಗೂ ಕೂಡ ಹಾಗೆ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿ ಬರ್ತಿದೆ ಅಂತ ಅನ್ಕೋತೀನಿ. ಇವನು ಆಟ ಆಡ್ತಾ ಇದ್ದಾನೆ, ಇಬ್ಬರು ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ ಮಕ್ಕಳು ಮಾತ್ರ ಖುಷಿ ಖುಷಿಯಾಗಿ ಆಟ ಆಡಲಿ. ನಾವು ಮುಂದೆ ಸಹ ಹೋಗೋಣ ಅಂತ ನಾನು ಮುಂದೆ ತಿರ್ಕೊಂಡು ನೋಡ್ತಾ ಕೂತಿದ್ದೆ ನಾನು. ಯಾಕೆಂದರೆ ಮಳೆ ಅಲ್ವಾ, ಈ ಮಳೆ ಟೈಮಲ್ಲಿ ಕಾರ್ ಓಡಿಸೋದು ಅಂದರೆ ರಿಸ್ಕು ಅಂತಾರೆ ನಮ್ಮ ಯಜಮಾನಪ್ಪ. ಇನ್ನೇನು ಮಾಡೋಕ್ಕಾಗಲ್ಲ, ಆ ಮಳೆಯಲ್ಲೇ ಹೋಗ್ಬೇಕಾಯಿತು. ಪಾಪ ಅವರು ಕಾರ್ಯ ಮಾಡೋರ್ಗೂ ಸ್ವಲ್ಪ ರಿಸ್ಕ್ ಆಯಿತು ಮಳೆಯಿಂದ. ಯಾವತ್ತೂ ಮಳೆ ಬರಲಿಲ್ಲ, ಈ ಸಲ ಕರೆಕ್ಟಾಗಿ ಚಳಿಗಾಲದಲ್ಲಿ ಮಳೆ ಬಂದಿದೆ ಅನ್ನೋದೊಂದು ಇನ್ಸಿಡೆಂಟ್ ಆಗೋಗಿದೆ ಈಗ. ಇನ್ನೇನು ಮಾಡೋಕ್ಕಾಗಲ್ಲ ಹಂಗೆ. ಹಂಗಾಗಿ ಹುಡುಗ್ರ ಜೊತೆಲಿ ಅಮ್ಮ ಹಿಂಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಅವನು ಪಾಪ ಸ್ವಲ್ಪ ಇರಲ್ಲ, ಅವನ್ನ ಯಾವಾಗಲೂ ತಪ್ಕೊಂಡೇ ಇರಬೇಕು ಅಂತಾನಲ್ಲ ಅಂತ ಅಂದ್ಬಿಟ್ಟು ಅಮ್ಮನ ರೇಗ್ತಾ ಇದ್ದಾರೆ. ಅವನು ಬಿಡಲ್ಲ ಒಬ್ಬನೇ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ಮಳೆ ವಾತಾವರಣಕ್ಕೋಸ್ಕರ ನೋಡಿ ಹೇಗಿದೆ, ಪೂರ್ತಿ ಡೋರಲ್ಲಿ ವಿಂಡೋ ಎಲ್ಲ ಪೂರ್ತಿ ಎಲ್ಲ ಜುಮ್ ಅಂತ ಅಂದ್ಬಿಟ್ಟು ಮಂಜಲ್ಲಿ ತುಂಬ್ಕೊಬಿಟ್ಟಿದೆ. ಹಂಗಾಗಿ ಈಗ ಮಳೆಯಲ್ಲೇ ಬರ್ತಾಯಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಇನ್ನು ಮನೆಗೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವರೆಲ್ಲ ಬರ್ತಾರಲ್ಲ, ಹಂಗಾಗಿ ಅವ್ರಿಗೆಲ್ಲ ಅಡುಗೆಗೆ ರೆಡಿ ಮಾಡ್ತಾಯಿದ್ವಿ. ಅವ್ರಿಗೇನಪ್ಪ ಅಡುಗೆ ಅಂತಂದರೆ ಬೋಂಡ ಇಟ್ಟಿದ್ವಿ. ಅಮ್ಮ ಸ್ವಲ್ಪ ಹಾಲೆ ಹಾಕಿದ್ದಾರೆ, ಅಂದರೆ ಸ್ವಲ್ಪ ಹಾಕಿಟ್ಬಿಟ್ಟಿದ್ರು. ಅಂದ್ರೆ ಬೇಗ ಬಂದರೆ ಅವ್ರು ಹೋಗ್ತಾನೆ ಅಂತಾರಲ್ಲ, ಬೆಂಗಳೂರ್ವರೆಗೂ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಬೇಗ ಮಾಡಿದ್ದಾರೆ. ಇದು ಬಂದು ಟೊಮೊಟೊ ಸಾಂಬಾರು ಮಾಡಿದ್ದಾರೆ ಅಮ್ಮ. ಆಮೇಲೆ ಸ್ವಲ್ಪ ಇದು ರೈಸು, ಇದು ಮಾಮೂಲಿ ಕುಕ್ಕರಲ್ಲಿ ಇಟ್ಟಿದ್ದಾರೆ, ದೊಡ್ಡ ಕುಕ್ಕರಲ್ಲೇ. ಹಂಗೆ ಒಂದು ಆರು ಏಳು ಸೀಟ್ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ರು.
ಇವತ್ತು ಮಳೆ ಇದ್ದಿದ್ದರಿಂದ ಮಕ್ಕಳು ನಾನೇ ಇಟ್ಕೊಂಡಿದ್ದೆ ಜೊತೆಲಿ, ಅದಕ್ಕೋಸ್ಕರ ಅಮ್ಮನೇ ಅಡುಗೆ ಮಾಡಿದರು. ಇನ್ನು ಅವ್ರಿಗೆ ಕಾಫಿ ನೀರು ಅಂತ ಅಂದ್ಬಿಟ್ಟು ಇಡಿಸಿದ್ರು ಆಗಲೇ. ಅವ್ರು ಬಂದ ತಕ್ಷಣ ಟೈಮ್ ಆಗುತ್ತೆ ಬೇಗ ಅಂತ ಅಂದ್ಬಿಟ್ಟು, ಇನ್ನು ಅವ್ರು ಬಂದ ತಕ್ಷಣ ಅವ್ರಿಗೆ ಊಟ ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಹಂಗೂ ಸಂಜೆ ಆಗೇ ಹೋಯಿತು ಬರೋಷ್ಟರಲ್ಲಿ. ಅವರು ಅವ್ರು ಬಂದು ಊಟ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಆರೂವರೆ ಆಗೋಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.